ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V D three five news. ನಾನು ವಿಶ್ವ ಗಾಯಕ್ವಾಡ್. ಮೊನ್ನೆ ನಡೆದ ಬೆಂಗಳೂರಿನ ಮಡಿವಾಳ ಶ್ರೀ ಶಕ್ತಿ ಭವನದಲ್ಲಿ ನಡೆದ ಅಂಗನವಾಡಿ ಕೇಂದ್ರಗಳಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಜಾರಿ ಜಾರಿಯಾಗಲಿ, I C D S ಉಳಿಸಿ ಮಕ್ಕಳನ್ನು ರಕ್ಷಿಸಿ ಸಂಘಟನೆಯ ಸಂಘರ್ಷಿ ಶಿಕ್ಷಣ ಅಧ್ಯಯನ ಶಿಬಿರ ಸಮಾರಂಭದಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಅಂಕಣಕಾರರಾದ T R Chandrashekar, C I T U Karnataka ಹಾಗೂ ರಾಜ್ಯದ ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ ವರಲಕ್ಷ್ಮಿ, ಕಾರ್ಯದರ್ಶಿ ಯಮುನಾ ಗಾಂವ್ಕರ್, ಕಾರ್ಯಾಧ್ಯಕ್ಷರಾದ ಶಾಂತ್ ಎಸ್ ಘಂಟೆ, ಖಜಾಂಚಿ ಜಿ ಕಮಲಾ, ಪ್ರಧಾನ ಕಾರ್ಯದರ್ಶಿ ಎಚ್ ಎಸ್ ಸುನಂದ್ ಸೇರಿದಂತೆ ರಾಜ್ಯದ ಹಾಗೂ ಜಿಲ್ಲೆ ಮಟ್ಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅವ್ರು ಏನ್ ಮಾಡ್ತಾ ಇದ್ರು? ನಿಮಗೆ ಹತ್ ಸಾವಿರ ಬೇಕಾ, ಐದ್ ಸಾವಿರ ಬೇಕಾ, ಎರಡ್ ಸಾವಿರ ಬೇಕಾ? ನಿಮ್ ಮನೇಲಿ ಇಬ್ರು ಗಂಡಸರಿದ್ದಾರೆ, ನಮ್ಮ ಮನೇಲಿ ಜೀತದಾಳಾಗಿ ಐದು ವರ್ಷ ನೀವ್ ಎರಡ್ ಸಾವಿರ, ನಿಮ್ಗೆ ದುಡ್ಡು ಬೇಕಾ ತಗೊಳ್ಳಿ, ಹತ್ ಸಾವಿರ ತಗೊಳ್ಳಿ, ನಿಮ್ ಎರಡು ಎಕರೆ ಜಮೀನನ್ನ ನಮ್ಮಲ್ಲಿ ಒತ್ತು. ಈ ರೀತಿ ಎಲ್ಲ ಪದ್ಧತಿಗಳು ಇತ್ತ ಇಲ್ಲ ಇತ್ತ ಇಲ್ಲ. ಆ ಟೈಮ್ನಲ್ಲಿ ಮನೆ ಬಾಗಿಲಿಗೆ ಬ್ಯಾಂಕ್ ಅನ್ನ ರಾಷ್ಟ್ರೀಕರಣ ಮಾಡಿ, ಈಗ ನಾವ್ ಹೇಗೆ ಉದ್ಯೋಗ ಮೇಳ ಅಂತ ಮಾಡ್ತೀವಲ್ಲ, ಹಾಗೆ ಸಾಲ ಮೇಳ ಮಾಡಿದ್ರು ಇಂದಿರಾ ಗಾಂಧಿ.
ಅದರಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಸಂದರ್ಭದಲ್ಲಿ ಕುರಿತು ಮಾತನಾಡಿದರು.
ಸಾಲ ಮೇಳ. ನೀವ್ ಯಾರು ಶಾನ್ ಗೌಡ್ರ ಹತ್ರ, ಪಟೇಲರ ಹತ್ರ, ಕುಲಕರ್ಣಿ ಹತ್ರ, ದೇಸಾಯಿ ಹತ್ರ, ಗೌಡ್ರ ಹತ್ರ ಹೋಗ್ಬೇಡ್ರಿ, ನಿಮ್ಮ ಮನೆ ಬಾಗಿಲಿಗೆನೆ ಸಾಲ ಕೊಡ್ತೀನಿ ಅಂತ. ಆದ್ರೆ ದುರಾದೃಷ್ಟ ನೋಡಿ, ಈಗೇನಾಗಿದೆ ಅಂದ್ರೆ ನಾವು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ ನಮ್ಮ ಪಕ್ಷದವರು, ಈಗ ಅವರು ಬ್ಯಾಂಕ್ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮವರು ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಇದು ದುರಾದೃಷ್ಟ. ಯಾಕೆ? ಯಾಕಂತಂದ್ರೆ ಕಾಂಗ್ರೆಸ್ ಅಂದ್ರೆ ಅದೇನೋ ಹೇಳ್ತಾರಲ್ಲ, ಅಜ್ಜಿ ಹಿತ್ಲು ಹಿತ್ತಲಲ್ಲಿ ಹಚ್ಚಿರುವಂತ ಒಂದು ಮರ, ಅದು ಯಾವಾಗಿದ್ರು ನಮ್ಗೆ ನೆರಳು ಕೊಡುತ್ತೆ, ಹಣ್ಣು ಕೊಡುತ್ತೆ, ಏನ್ ಮಾಡುತ್ತೆ, ಎಲ್ಲ ಮಾಡುತ್ತೆ. ಈಗ ಹಚ್ಚಿರೋದು ಒಂದು ಫ್ಯಾನ್ಸಿ ಗಿಡ ಆಗ್ಬಿಟ್ಟಿದೆ. ಈ ನಮ್ಮ ಖಾಸಗಿ L K G U K G ಇದ್ದಂಗೆ ಎಲ್ರು ಹೊಡ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಅಪ್ಗ್ರೇಡ್ ಆಗಲ್ಲ ನಮ್ಮ ಇಲಾಖೆ ಆಗಿರ್ಬೋದು, ನೀವಾಗಿರ್ಬೋದು. ಈ ಇನ್ನು ಮುಂದೆ ಬರುವಂತ ದಿನದಲ್ಲಿ ಏನೇನು ನಾವು ಶಿಬಿರಗಳನ್ನ ಮಾಡ್ತೀವಿ ಅದ್ರಲ್ಲಿ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಅಪ್ಗ್ರೇಡ್ ಆಗಿ, ಈಗ ಸಾಂಕೇತಿಕವಾಗಿ ಬರುವಂತ ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಿನಲ್ಲಿ ಸರ್ ಇನ್ನೂರ ಐವತ್ತು ಇಂಥ ಒಂದು L K G U K ಜಿಯನ್ನ ತರಲಿಕ್ಕೆ ಅಂಗನವಾಡಿಗಳನ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಇನ್ನೂರ ಐವತ್ತು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಆ ಇನ್ನೂರ ಐವತ್ತು ಅಂಗನವಾಡಿಗಳನ್ನ ಗವರ್ಮೆಂಟ್ ಮಾಂಟೆಸರಿ ಮಾಡಿ, ಆ ಮಾಂಟೆಸರಿಗಳಲ್ಲಿ ಬರುವಂತ ಎಲ್ಲ ಹುಡುಗರಿಗೆ, ಎಲ್ಲ ಮಕ್ಕಳಿಗೆ ಯೂನಿಫಾರ್ಮ್ ನಾವೇ ಕೊಡ್ತೀವಿ. ಸದ್ಯಕ್ಕೆ ಎರಡು ಎರಡು ಜೊತೆ ಅಂತ ಮಾಡಿದ್ವಿ. ನಾವೇ ಸ್ಕೂಲ್ ಬ್ಯಾಗ್ ಕೊಡ್ತೀವಿ, ನಾವೇ ಬುಕ್ಸ್ ಗಳನ್ನ ಕೊಡ್ತೀವಿ, ನಾವೇ ಪೆನ್ಸಿಲ್ ಗಳನ್ನ ಕೊಡ್ತೀವಿ. Uniform, school bag, books, pencil ಕೊಟ್ಟು ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಇನ್ನೂರ ಐವತ್ತು ಸ್ಕೂಲ್ಗಳನ್ನ ನಾವು ಶುರು ಮಾಡ್ತಾ ಇದ್ದೀವಿ.
ಬಟ್ ಇಡೀ ರಾಜ್ಯದಲ್ಲಿ ಇದು ಯಶಸ್ವಿ ಆಗ್ಬೇಕು ಅಂದ್ರೆ ಫೌಂಡೇಶನ್ ಅಂತ ಅಕ್ಕ ಏನ್ ಮಾತಾಡಿದ್ರಲ್ಲ, ಅದು ಬಹಳ ಮುಖ್ಯ. ಸಿಮೆಂಟು, ಮರಳು, ನೀರು ಸರಿಯಾಗಿ ನಾವು ಕಲಿಸ್ದೆ ಗಡಿಬಿಡಿಯಲ್ಲಿ ಇನ್ನೂರ ಐವತ್ತು ನಾನೀಗ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ಶುರು ಮಾಡ್ಬಿಟ್ರೆ ನನ್ನ ಫೌಂಡೇಶನ್ ಗಟ್ಟಿ ಇರ್ಲಿಲ್ಲ ಅಂತಂದ್ರೆ ನನ್ನ ಬಿಲ್ಡಿಂಗ್ ಹೇಗೆ ಗಟ್ಟಿ ಆಗ್ಲಿಕ್ಕೆ ಸಾಧ್ಯ? ಆ ಫೌಂಡೇಶನ್ ಏನು ಬೇಕೋ ಇಲಾಖೆನೂ ಕೂಡ ಟೊಂಕ ಕಟ್ಕೊಂಡಿಲ್ಲತ್ತೆ ನಿಮಗ್ ಸಪೋರ್ಟ್ ಮಾಡ್ಲಿಕ್ಕೆ. ನೀವು ಕೂಡ ತಯಾರಾಗ್ಬೇಕು. ನಾನು ಆಗ್ಲೇ ಒಂದ್ ಮಾತನ್ನ ಹೇಳ್ದೆ, ಜಲಸ್. ನಾವು ಓಣಿಯಲ್ಲೇನೆ ಒಬ್ಳು ಹೆಣ್ಮಗಳು ಜೋರಿದ್ರೆ ಜೋರಿದೆ ಅಂತ ಅಂತೀವಲ್ಲ, ಅದು that is called jealous. ಅವಳನ್ನ ನೋಡಿ ಮಾತಾಡೋದನ್ನ ಬಿಟ್ಟು ನೀವು ಅವಳ ತರ ಆಗೋದಕ್ಕೆ ನೀವು ಪ್ರಯತ್ನ ಪಡ್ಬೇಕು. That is called upgradation. ಇವತ್ತು ಒಳ್ಳೆ ಗುಣಮಟ್ಟದ ಮೊಬೈಲ್ ಅನ್ನ ಕೊಟ್ಟಿದ್ದೀವಿ, ಸೀರೆಯನ್ನ ಕೊಟ್ಟಿದ್ದೀವಿ, ಮಕ್ಕಳಿಗೆ ಒಳ್ಳೆ ಆಹಾರ. ನಾನ್ ಆಹಾರದ್ರಲ್ಲಿ ಬಹಳಷ್ಟು ಕಾಳಜಿ ತಗೊಳ್ತೇನೆ. ಏನೇನು ಪದೇ ಪದೇ ಚೇಂಜಸ್ ಆಗಬೇಕು ನಾನೇ ಬೆನ್ ಹತ್ತಿದ್ದೀನಿ. ಬೇರೆ ಮಂತ್ರಿಗಳ ತರ ಅಲ್ಲ, ಕ್ಲೀನ್ ಇರ್ಬೇಕು, ಡಿಸಿಪ್ಲಿನ್ ಇರ್ಬೇಕು, ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡ್ಬೇಕು. ಯಾಕಂದ್ರೆ ನಾಳೆ ನಮ್ಮ ರಾಷ್ಟ್ರವನ್ನ, ರಾಜ್ಯವನ್ನ ಆಳುವಂತ ಮಕ್ಕಳು ನಮ್ಮ ಭವಿಷ್ಯ ಅವ್ರು. ಈಗ school L K G U K G ಅಂತಂದ್ರೆ ಸುಮಾರು ಜನರನ್ನ ನಾನು ಇದ್ರಲ್ಲಿ ನಾನು ಇದ್ರಲ್ಲಿನೇ ನೂರು ಜನರನ್ನ ಹುಡುಕ್ತೀನಿ. ಎಲ್ ಕೆ ಜಿಗೆ ಯು ಕೆ ಜಿಗೆ ಸಕ್ಷಮವಾಗಿ ಕಲಿಸುವಂತ ಮುಖಗಳನ್ನ ಇದ್ರಲ್ಲಿನೇ ನೂರು ಜನರನ್ನ ಹುಡುಕ್ತೀನಿ ನಾನು. ನಮ್ಮ ಇಡೀ ರಾಜ್ಯದಲ್ಲಿ ಅಂತವ್ರು ಒಂದ್ ಇಪ್ಪತ್ ಸಾವಿರ ಜನ ಸಿಗ್ತಾರೆ. ಅವ್ರು ಇಪ್ಪತ್ ಸಾವಿರ ಜನ ಕೊಟ್ರು ನಮಗೆ ಐವತ್ ಸಾವಿರ ಜನರಿಗೆ ನಮ್ಗೆ ಕೊಡ್ತಾ ಇಲ್ಲ ಅಂತ ನೀವು ಇದನ್ನ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ತೆಗೆಯುವಂತ ಪ್ರಶ್ನೆನೇ ಇಲ್ಲ. ಬಟ್ ಸ್ಟೇಟಸ್ ಮಾತ್ರ ಇಬ್ಬರಿಗೂ ಒಂದೇ, ಅವ್ರಿಗೂ ಒಂದೇ, ನಿಮಗೂ ಒಂದೇ. ಆ ಸ್ಟೇಟಸ್ ಅನ್ನ ಚೇಂಜ್ ಮಾಡೋದಿಲ್ಲ. ಬಟ್ ಹಂತ ಹಂತವಾಗಿ ನಮ್ಮ ಅಂಗನವಾಡಿಗಳನ್ನ ಅಪ್ಗ್ರೇಡ್ ಮಾಡೋದು. ನೀವು ಕಲಿಬೇಕು ನೋಡಿ. ಈಗ ನನಗೆ ನಲ್ವತ್ತು ವರ್ಷ ಐವತ್ತು ವರ್ಷ ಆಯ್ತು, ನಾನು ಇನ್ನೇನ್ ಕಲೀಲಿ, ನಾನು ಇನ್ನೇನ್ ಮಾಡ್ಲಿ? ಮೊಬೈಲ್ ನಲ್ಲಿ ಎಲ್ಲ ಅಪ್ಗ್ರೇಡ್ ಮಾಡ್ಲಿಕ್ಕೆ ಬರುತ್ತೆ ನಿಮ್ಗೆ. ಒಂದು ಎ ಬಿ ಸಿ ಡಿ ಹೇಳ್ಕೊಳಕ್ ಬರೋದಿಲ್ವಾ? ಒಂದು ರೈಮ್ಸ್ ಹೇಳ್ಕೊಡ್ಲಿಕ್ಕೆ ಬರೋದಿಲ್ವಾ ಅಲ್ವಾ? ಆ ಡಾಕ್ಟರ್ಕಿನ್ನ ಅನುಭವಿಸ್ತಾ ರೋಗ ರೋಗಿನೇ ಮೇಲು ಅಂತ ಹೇಳ್ತಾರೆ ಅಲ್ವಾ? ನಿಮ್ಗೆಲ್ಲ ಅನುಭವ ಇದೆ, ನೀವು ಅಪ್ಗ್ರೇಡ್ ಆಗಿ. ಈಗ ಮೊದಲನೇ ಹಂತದಲ್ಲಿ ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಗವರ್ಮೆಂಟ್ ಮಾಂಟೆಸರಿಗಳನ್ನ ಮಾಡೋಣ. ನಿಮ್ಮ ಸಂಘಟನೆಯಿಂದ ಒಳ್ಳೆ ಕೆಲಸ ಆಗ್ತಾ ಇದೆ, ಮುಂದೆನೂ ಕೂಡ ಆಗ್ಲಿ. ಗ್ರಾಚ್ಯುಟಿ ಹಣವನ್ನ ಏನು ನೀವು ಆ ವಿಧಾನ ಸಭೆಯ ಒಂದು ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಮಾಡ್ಬೇಕು ಕಾರ್ಯಕ್ರಮ. ಯಾಕಂದ್ರೆ ಇದರ ಒಂದು ಶ್ರೇಯಸ್ಸು ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಸಿಕ್ಲಿ ಅಂತ ಹೇಳಿದ್ರಿ, ಅದನ್ನ ಅಲ್ಲೇನೆ ಮಾಡೋಣ. ಯಾಕಂದ್ರೆ ನಾವು ಮಾಡುವಂತ ಕೆಲಸಕ್ಕೆ ನಮಗೆ ಶ್ರೇಯಸ್ಸು. ಇವತ್ತು ಏನಾಗ್ಬಿಟ್ಟಿದೆ, ಇನ್ನೊಂದು ಬಹಳ ದೊಡ್ಡ ಅರ್ಥಪೂರ್ಣವಾದಂತ ಮಾತನ್ನ ಹೇಳಿದ್ರು. ಈ I C D S ಯೋಜನೆಗಳಾಗಿರ್ಬೋದು, ಅಂಗನವಾಡಿಗಳಾಗಿರ್ಬೋದು, ನರೇಗಾ ಆಗಿರಬಹುದು, ಈ ಯೋಜನೆಗಳಿಂದ ಏನು ಲಾಭ ಆಗ್ತಾ ಇಲ್ಲ ಅಂತ ಹೇಳಿ ಇವನನ್ನ ಹಿಂಪಡೆಯುವಂತ ಎಲ್ಲಾ ಚಾನ್ಸ್ ಕೂಡ ಇವತ್ತು ನಮ್ ಕಣ್ಣಿಗೆ ಕಾಣಿಸ್ತಾ ಇದೆ. ಅವ್ರಿಗೆ ಎಲ್ಲೇ ಏನೇ ಆದ್ರೂ ಕೂಡ ಅವರು ಒಂಥರ ಆ ಏನ್ ಹೇಳ್ತಾರೆ, ಅವರು ವ್ಯಾಪಾರಸ್ಥರು, ಅವ್ರು ತಕಡಿ ಹಿಡ್ಕೊಂಡ್ ಬಿಡ್ತಾರೆ. ಆ ತೂಕದಲ್ಲಿ ಮಕ್ಕಳ ಒಂದು ಆ ವಿಕಸನ ಆಗ್ತಾ ಇದೆ, ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ನೋಡ್ತಾ ಇಲ್ಲ. We are not getting money, we are only giving money ಅನ್ನೋದು ಅವ್ರ ತಲೆಯಲ್ಲಿ ಬರ್ತಾ ಇದೆ. ಆದ್ರೆ ನಾವು ಗಟ್ಟಿ ಆದ್ರೆ ನಾಳೆ ನಮಗೂ ಕೂಡ ಗವರ್ಮೆಂಟ್ ನಲ್ಲಿ ಒಂದು ಸ್ಥಾನಮಾನ ನಮ್ಮ ಅಂಗನವಾಡಿ ವರ್ಕರ್ಸ್ಗೆ ಸಿಗುವ ಹಾಗೆ ನಾವು ಮಾಡ್ಕೊಳ್ಬೇಕು. ಅದರ ಮೊದಲನೇ ಹೆಜ್ಜೆನೆ ಎಲ್ ಕೆ ಜಿ ಯು ಮೊದಲನೇ ಹೆಜ್ಜೆನೆ L K G U K G. ಅದಾದ ನಂತರ ನಮ್ಮ ಮುಂದಿನ ಕಾರ್ಯಕ್ರಮಗಳನ್ನ ಒಂದೊಂದಾಗಿ ನಾವು ಮಾಡ್ಕೊಂಡು ಹೋಗೋಣ. ಈಗ ನಾನು ಪ್ರಸ್ತುತ ಬರ್ಬೇಕಾದ್ರೆ ಒಂದು ಮಾಡಿ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಡ್ತೀನಿ, ಮತ್ತೆ ಖಂಡಿತ ಮಾಡಿಸ್ತೀನಿ ಅಂತ ಭರವಸೆಯನ್ನು ಕೂಡ. ಇನ್ನು ಅಂಗನವಾಡಿ ಸಹಾಯಕಿಯರಿಗೆ ಮತ್ತು ಇವ್ರಿಗೆ ಅರ್ಬನ್ ಏರಿಯಾದಲ್ಲಿ ಗೌರವಧನ ಹೆಚ್ಚಾಗಬೇಕು ಅಂತ ನಾನು ಮೊನ್ನೆ ಮೀಟಿಂಗ್ನಲ್ಲಿ ಪ್ರಸ್ತಾವನೆ ಇಟ್ಟಾಗ, ಯಾಕಂದ್ರೆ ಹೆಲ್ಪರ್ಸ್ಗಳು ಬರ್ತಾ ಇಲ್ಲ. ಯಾಕಂದ್ರೆ ಎಷ್ಟು ಆರು ಸಾವಿರ ಕೊಡ್ತೀವಲ್ಲ, ಎಂಟು ಸಾವಿರ, ಆರು ಸಾವಿರಗೆ ಯಾರು ಬರ್ತಾ ಇಲ್ಲ ಅಂತ ಹೇಳಿದಾಗ ಹೆಲ್ಪರ್ಗಳಿಗಾಗ್ಲಿ ಅಥವಾ ಟೀಚರ್ಗಳಾಗ್ಲಿ ಅದನ್ನ ಜಾಸ್ತಿ ಮಾಡೋಣ ಅಂತ ಕೂಡ ಹೇಳಿದ್ರು ಮುಖ್ಯಮಂತ್ರಿ. ಅದಕ್ಕೆ ಒಂದು ಪ್ರಸ್ತಾವನೆಯನ್ನ ಕಳಿಸ್ಬಿಡ್ತೀನಿ ಅರ್ಬನ್ ಏರಿಯಾದಲ್ಲಿ. ಆ ಅರ್ಬನ್ ಏರಿಯಾ ಹೋದ ತಕ್ಷಣ ರೂರಲ್ ಏರಿಯಾದವ್ರು ತಾನಾಗೇನೆ ಬರ್ತಾರೆ, ತಾನಾಗೇನೆ ಬರ್ತಾರೆ.
ಒಂದು ಸಬ್ಮಿಷನ್ ಮೇಡಮ್, ಅದು ಅರ್ಬನ್ನಲ್ಲಿ ಪೇಮೆಂಟ್ ಹೆಚ್ಚಳ ಮಾಡೋದ್ರೊಟ್ಟಿಗೆ ಆ ತ್ರೀ ಕಿಲೋಮೀಟರ್ ಅಪಾಯಿಂಟ್ಮೆಂಟ್ ರೂಲ್ಸಲ್ಲಿ ಕೆಲವು ಚೇಂಜಸ್ ಬರಬೇಕು.
ಹೇಳಿ, ಅದ್ ಅದನ್ನೆಲ್ಲ ಮಾತಾಡ್ಕೊಂಡು ಮಾಡಿ ನಿಮ್ಗೇನೇನು ಅನುಕೂಲ ಬೇಕು.
ಲ್ಯಾಂಗ್ವೇಜ್
ಅವಾಗ ನಿಮ್ದಿದ್ದೇ ಇದೆ ಅಲ್ಲ, ನಿಮ್ಮ ಧ್ವನಿಗೆ ನಾವು ನ್ಯಾಯ ಕೊಡುವಂತ ಒಂದು ಇದ್ದೇ ಇದೆ ಅಲ್ಲ, ಧ್ವನಿಯನ್ನ ಎತ್ತೀರಾ ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳ್ತೀವಿ. But will start with urban.
ನೀವು ಸಿಕ್ಕಿದೆ ನಮ್ಮ ಪುಣ್ಯ ಅದ.
Insurance ಅಲ್ಲಿ I C B S.
ಆಯ್ತು, ಇಲಾಖೆಯಲ್ಲಿ ಯಾರ್ಯಾರು ನಮ್ಮ ಇನ್ಸೂರೆನ್ಸ್ಗೆ ಕವರ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ಚರ್ಚೆ ಮಾಡಿ ಪ್ರತಿಯೊಬ್ಬರನ್ನು ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ತೀವಿ. ತಾವೆಲ್ಲ ಮಹಿಳೆಯರು, ನಾವು ಮನಸ್ಸು ಮಾಡಿದ್ರೆ ಮನೆಯನ್ನು ಬೆಳಗ್ತೀವಿ, ನಾವು ಮನಸ್ಸು ಮಾಡಿದ್ರೆ ಬೇರೆಯವರ ಜೀವನವನ್ನು ಬೆಳಗ್ತೀವಿ. ಆ ಮನಸ್ಸನ್ನ ನಾವು ಮಾಡಿದ್ದೀವಿ, ಇನ್ನು ಮುಂದೆನೂ ಕೂಡ ನಾವು ಅಂಗನವಾಡಿಗಳನ್ನ ಉಳಿಸ್ಕೊಳ್ತೀವಿ ಅನ್ನುವಂತ ಒಂದು ಮನೋಭಾವನೆಯಿಂದ ತಾವೆಲ್ಲರೂ ಮರಳಿ ತಮ್ಮ.
ಒಟ್ಟಿಗೆ ಹೋಗ್ಬೇಕು. ತಾವು ನನ್ನ ಶಕ್ತಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ತಾವೆಷ್ಟು ನನಗೆ ಸಹಕಾರ ಕೊಡ್ತೀರೋ ಅಷ್ಟೇ ಗಟ್ಟಿಯಾಗಿ ನಿಂತು ಈ ಇಲಾಖೆಯನ್ನ ಮುನ್ನಡೆಸ್ತೀನಿ ಅನ್ನುವಂಥ ಭಾಷೆ ಕೊಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಏನಮ್ಮ?
ಸಿಕ್ಕಿದ್ದೆ.